ಸರ್ಕಾರ ಯೂಸ್ ಮಾಡಬಹುದು. ನಾನು ಬೆಂಗಳೂರು ನಗರದಲ್ಲಿ ಕನಿಷ್ಠ ಇನ್ನೂರು ಉದಾಹರಣೆಗಳನ್ನು ಕೊಡ್ತೀನಿ. ಮುಜರಾಯಿ ಇಲಾಖೆಯ ಜಾಗದಲ್ಲಿ ಪೊಲೀಸ್ ಸ್ಟೇಷನ್ ಕಟ್ಟಿದ್ದು, ಸರ್ಕಾರಿ ಆಸ್ಪತ್ರೆ ಕಟ್ಟಿದ್ದು, ತಾಲೂಕು ಆಫೀಸ್ ಕಟ್ಟಿದ್ದು, ಇನ್ನೂರು ಉದಾಹರಣೆಗಳನ್ನು ಬೆಂಗಳೂರು ನಗರದಲ್ಲಿ ಕೊಡ್ತೀನಿ ನಾನು. ವಕ್ಫ್ ಆಸ್ತಿಯಲ್ಲಿ ಒಂದು ಪೊಲೀಸ್ ಸ್ಟೇಷನ್, ಒಂದು ಸರ್ಕಾರಿ ಆಸ್ಪತ್ರೆ, ಒಂದು ಗೌರ್ಮೆಂಟ್ ಸ್ಕೂಲು, ಒಂದು ಗೌರ್ಮೆಂಟ್ ಕಾಲೇಜು.
ಬಿಜಾಪುರ ಬಿಜಾಪುರದ್ದು ಡಿ ಬಿಜಾಪುರದ್ದು D C office, S P office.
ಹಾಂ, Okay
ಅದೇ ರೀತಿಯಲ್ಲಿ ವಿವಾದ ಮತ್ತೊಂದು ಆಗುತ್ತಂತ ಗೊತ್ತಿಲ್ಲ.
ಓಕೆ ಹ್ಞೂ ಓಕೆ ಓಕೆ
ವಿಧಾನಸೌಧ, ಪಾರ್ಲಿಮೆಂಟು ಎಲ್ಲ ಕಟ್ಟಿ ಯಾರು ಕೇಳಿದ್ದಾರೆ ಇಲ್ಲಿ? ಯಾರು ಕೇಳಿದ್ದಾರೆ? ಹೌದು, ಯಕೀನ್ ಶಾ ದರ್ಗಾದ್ದು ಜಾಗ ಅದು, ಡಾಕ್ಯುಮೆಂಟ್ ಇದೆ.
ಯಾವುದು ಯಾವುದು ವಿಧಾನಸೌಧ, ವಿಧ ವಿಧಾನಸೌಧ ವಕ್ಫ್ ಆಸ್ತಿ.
ನಾವು ಯಾವತ್ತು ಇದು ಮಾಡಿ, ಹೌದು, ವಿಧಾನಸೌಧದ್ದು ಜಾಗ ವಕ್ಫಾಸ್ತಿ ಆಗಿತ್ತು. ನೀವು ಹೇಳ್ತಾ ಇದ್ದೀರಿ ವಕ್ಫಾಸ್ತಿಯಲ್ಲಿ ಎಲ್ಲಿ ಇದು ಕಟ್ಟಿದ್ದೀರಾ?
ಓಕೆ,
ಬಿಜಾಪುರದಲ್ಲಿ ಎಸ್ ಪಿ ಆಫೀಸು, ಯತ್ನಾಳ್ ಅದೇ ಹೇಳ್ತಾ ಇರೋದಲ್ವಾ? ಎಸ್ ಪಿ ಆಫೀಸ್ ಇದೆ, ಡಿ ಸಿ ಆಫೀಸ್ ಇದೆ. ನಾನು ಹೇಳ್ತಾ ಇರೋದು ಎಷ್ಟು ವಕ್ಫಾಸ್ತಿಗಳು ಫಿಫ್ಟಿ ಫೈವ್ ಪರ್ಸೆಂಟ್ ಇಲ್ಲಿ ಕಬಳಿಕೆ ಮಾಡಿರುವುದು ಸರ್ಕಾರನೇ.
ಹೇಳಿಬಿಡಿ.
ಆದರೂ ನಾವು ಜನೋಪಯೋಗಿ ಸಾರ್ವಜನಿಕ ಹಿತಾಸಕ್ತಿಗಾಗಿ ಉಪಯೋಗ ಮಾಡಿದಂಥ ಯಾವುದೇ ಸಂಸ್ಥೆಗಳನ್ನು ನಾವು ವಾಪಸ್ ಕೊಡಿ ಅಂತ ಹೇಳಿಲ್ಲ. ರೈತರೊಂದಿಗೆ ನಾವು ವಾಪಸ್ ಕೊಡಿ ಅಂತ ಹೇಳಿಲ್ಲ. ಬಡ ಮನೆಗಳಿಗೆ ನೀವು ನಾವು ನೋಟಿಸ್ ಕೊಟ್ಟಿಲ್ಲ. ನೀವೇ ಹೇಳಿ, ಈಗ ಅಲ್ಪಸಂಖ್ಯಾತ ಇಲಾಖೆ ಒಂದು ಇದು ಕೊಟ್ಟಿದೆ ಅಜಿತ್, ಒಂದು ಏನು ಎಷ್ಟು ವಕ್ಫಾಸ್ತಿಗಳಿವೆ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ,
ಅದರಲ್ಲಿ ಮೂವತ್ತಾರು ಲಕ್ಷ ಎಕರೆ ಅಂತ ಇದೆ. ಇದೇ ರಿಜಿಜು ಅವರು ಕೊಟ್ಟಿರೋದು ನೋಡಿ. ಅಲ್ಪಸಂಖ್ಯಾತ ಮೂವತ್ತೆಂಟು ಲಕ್ಷ, ಹಾ ಹೌದು, ಐದು ಐದು ಲಕ್ಷದ ತೊಂಬತ್ತು.
ಮೂವತ್ತೆಂಟು ಲಕ್ಷ ಹದಿನಾರು ಸಾವಿರದ ಇನ್ನೂರ ತೊಂಬತ್ತೊಂದು ಎಕರೆ. ಅಲ್ಲ, ಒಂದು ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ I stand corrected. ಇಷ್ಟು ದಿವಸ ಭಾರತದಲ್ಲಿ ವಕ್ಫ್ ಆಸ್ತಿ ಒಂಬತ್ತು ಲಕ್ಷ ನಲ್ವತ್ತು ಸಾವಿರ ಎಕರೆ ಅಂತ ಹೇಳ್ತಾ ಇದ್ವಿ, ಒಂಬತ್ತು ಲಕ್ಷ ನಲ್ವತ್ತು ಸಾವಿರ ಎಕರೆ ಅಂತ ಮಾತ್ರ ಹೇಳ್ತಿದ್ವಿ.
ಸರಿಯಲ್ಲ ಅದು, ಸರಿಯಲ್ಲ ಅದು,
ಈಗ ಬರ್ತಾ ಇರುವ ಮಾಹಿತಿ ಮೂವತ್ತೆಂಟು ಲಕ್ಷ ಹದಿನಾರು ಸಾವಿರದ ಇನ್ನೂರ ತೊಂಬತ್ತೊಂದು ಎಕರೆ ವಕ್ಫ್ ಆಸ್ತಿ, ಎಂಟು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ನಂಬರ್ ಆಫ್ ಪ್ರಾಪರ್ಟೀಸ್ ಅಂತ, ನಂಬರ್ ಆಫ್ ಪ್ರಾಪರ್ಟೀಸ್.
ಕೇಂದ್ರ ಸರ್ಕಾರನೇ ಕೊಟ್ಟಿರೋದು ಅದು. ಎಸ್, ಹೌದು. ಆದ್ರಿಂದ ರಿಜಿಜು ಅವರು ಮೊನ್ನೆ ಹೇಳಿರೋದು ಏನಂತ ಹೇಳಿದರೆ, ಲೋಕಸಭೆಯಲ್ಲಿ ಒಂಬತ್ತು ಲಕ್ಷ ಅಂತ ಹೇಳಿದ್ರು ಪ್ರಾಪರ್ಟೀಸ್ ಬಗ್ಗೆ, ಆಸ್ತಿಗಳ ಬಗ್ಗೆ.
ಹ್ಞೂ ಅಲ್ಲ, ಕಂಪ್ಯಾರಿಸನ್ ಅಲ್ಲ ಅಲ್ಲ ಒಂದೇ ನಿಮಿಷ, ಕಂಪ್ಯಾರಿಸನ್ ಮಾಡಿಬಿಟ್ರಿ. ಈಗ ನಾನು ಹೇಳಿದೆ ಮುಜರಾಯಿ ಇಲಾಖೆಯ ಆಸ್ತಿಯಲ್ಲಿ ಸರ್ಕಾರಿ ಕಟ್ಟಡಗಳನ್ನು ಏನೇನು ಕಟ್ಟಿದ್ದಾರೆ ಅಂತ. ಹಾಗೆ ನೀವು ಹೇಳಿದ್ರಿ ವಿಜಯಪುರದಲ್ಲಿ S P office, D C office ಕೂಡ ವಕ್ಫ್ ಆಸ್ತಿ ಆಗಿದ್ದಾವೆ ಅಂತ. ಮುಜರಾಯಿ ಇಲಾಖೆಯ ಆಸ್ತಿಯನ್ನು ಸರ್ಕಾರ ಅಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ okay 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 okay
ಸ್ಕೂಲ್ ಇದೆ, ಕಾಲೇಜ್ ಇದೆ, ಆ ಮ್ಯಾನೇಜ್ಮೆಂಟು ಮುಸಲ್ಮಾನರು ಮಾತ್ರ ಅಲ್ಲ, ಬೇರೆ ಮ್ಯಾನೇಜ್ಮೆಂಟ್ ಇದೆ. ನಾವು ಎಲ್ಲೂ ಅದು ಗಲಭೆಗೆ ಹೋಗೇ ಇಲ್ಲ.
ಮುಜರಾಯಿ ಇಲಾಖೆಯ ಆಸ್ತಿಯನ್ನು ಸರ್ಕಾರ ಆದೇಶ ಹೊರಡಿಸಿ ಅಲ್ಲೊಂದು ಪೊಲೀಸ್ ಸ್ಟೇಷನ್ ಕಟ್ಟಿ ಅಂತ ಹೇಳುತ್ತೆ. ಮುಜರಾಯಿ ಇಲಾಖೆಯ ದೇವಸ್ಥಾ ಜಾಗದಲ್ಲಿ ವಕ್ಫ್ನ ಆಸ್ತಿಯಲ್ಲಿ ಹೊರಟಿರುವಂಥ ಒಂದು ಆದೇಶ ತೋರಿಸಿ.
ಅಲ್ಲ, ಆದೇಶ ಮಾಡೋಕೆ ಆಗೇ ಆಗಲ್ಲ. ಯಾಕಂದ್ರೆ once a Waqf always Waqf, once a Waqf always ದೇವರ ಸೊತ್ತು ರೀ ಅದು, ಕೊಡೋಕ್ಕಾಗಲ್ಲ ನಾವು.
S, ನಾನು ಇಷ್ಟೋ ತನಕ ಇಷ್ಟೋ ತನಕ ಅದನ್ನೇ ಹೇಳಿದ್ದು ಶಫಿ ಸಾದಿ ಅವರೇ, ಶಫಿ ಸಾ ಇಷ್ಟೋ ತನಕ ಅದನ್ನೇ ಹೇಳಿದ್ದು.
ಆ ಅದಕ್ಕೆ ಟೂ ತೌಸಂಡ್ ತರ್ಟೀನಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಅದೇ ಹೇಳ್ತಾ ಇರೋದು.
ಓಕೆ, ಹ್ಞೂ
ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸುಂದರವಾದ ನಾಮ ಏನು ಕೊಟ್ಟಿದ್ದೀರಾ, ಸಬಲೀಕರಣ, ದಕ್ಷತೆ, ಅಭಿವೃದ್ಧಿನ ಏನು ಕೊಟ್ಟಿದ್ದೀರಾ, ಅದರಲ್ಲಿ ಆ ಅಮೆಂಡ್ಮೆಂಟ್ ಎಲ್ಲ ತರಬೇಕಾಗಿರೋದು.
ಯಾವ ಅಮೆಂಡ್ಮೆಂಟು?
ಆ ರೀತಿಯಲ್ಲಿ ಸಾರ್ವಜನಿಕ ಇದಕ್ಕೆ ಉಪಯೋಗ ಮಾಡಿದಂತಹ ಇದನ್ನು ಕಾನೂನುಬದ್ಧಗೊಳಿಸುವುದು ಹೇಗೆ? ಇದು ನಾನು ಹೇಳ್ತಾ ಇದ್ದೀನಿ. ಬೆಲ್ಲ ಅಲ್ಲಿ ಆರುನೂರ ಎಂಟು ಎಕರೆ ಜಾಗ ಇತ್ತು ನಮ್ಮದು.
ಆರ್ನೂರ ಎಂಟು ಜಾಗದಲ್ಲಿ ಮುನ್ನೂರ ಎಪ್ಪತ್ತು ಎಕರೆ ಜಾಗನೂ ಸರ್ಕಾರ ಕಬಳಿಕೆ ಆಗಿದೆ.
Okay
ಎರಡು ಸಾವಿರದ ಹದಿನೇಳರಲ್ಲಿ ಕಾಗೋಡು ತಿಮ್ಮಪ್ಪರವರ ಇದರಲ್ಲಿ ಅದರಲ್ಲಿ ಒಂದು ಸುತ್ತೋಲನೆ ಹೊರಡಿಸಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಜಡ್ಜ್ಮೆಂಟ್ ಬಂದಿದೆ ಸುಪ್ರೀಂ ಕೋರ್ಟಲ್ಲಿ. ಆ ಜಡ್ಜ್ಮೆಂಟ್ ಅಲ್ಲಿ ಏನಿದೆ, ಯಾರೆಲ್ಲ ಕಬಳಿಕೆ ಮಾಡಿದ್ದಾರೆ ಅವರ ಉಸಾಬರಿಗೆ ಹೋಗಬಾರ್ದು, ಹಸ್ತಕ್ಷೇಪ ಮಾಡಬಾರ್ದು, status quo.
okay
ಏನು ಖಾಲಿ ಜಾಗ ಇತ್ತು ಎಂಬತ್ನಾಲ್ಕು ಎಕರೆ ಜಾಗ, ಅದನ್ನು ವಕ್ಫೆ ಬಿಟ್ಕೊಡ್ಬೇಕು, ವಕ್ಫ್ ಇದು ಮಾಡಲಿ ಅಂತ ಹೇಳಿ ಕೊಟ್ಟು ಬಿಡಬೇಕು ಅಂತ ಹೇಳಿ ನಾನು ಅಧಿಕಾರದಲ್ಲಿದ್ದಾಗಲೂ ಪತ್ರ ವ್ಯವಹಾರಗಳೆಲ್ಲ ನಡೆಯಿತು.
okay okay
ನಾನು ಹೇಳ್ತಾ ಇರೋದು ಆ ಜಾಗದ ಅವಸ್ಥೆ ಏನು ಅಂತ ಹೇಳಿ ನೀವು.
ಹ್ಞೂ
ಆ ಜಾಗಕ್ಕೆ ಹೊಸ ಬಿಲ್ ಪ್ರಕಾರ, ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರ ಲಾಗು ಆಗತ್ತೆ ಅಂತ ಹೇಳಿದರೆ ಭೂ ಕಳ್ಳರಿಗೆ, ಭೂ ಕಬಳಿಕೆದಾರರಿಗೆ, ಎನ್ಕ್ರೋಚರ್ಸ್ಗೆ ಇದರಲ್ಲಿ ಅಜಿತ್ ಒಂದು ವಿಚಾರ ನೀವು ಇಡೀ ರಾಜ್ಯ ಜನತೆಗೆ ಸ್ಪಷ್ಟಪಡಿಸಿ, ಒಂದು ಅಥವಾ ಎರಡು ಪರ್ಸೆಂಟ್ ಮಾತ್ರ ನಾನ್ ಮುಸ್ಲಿಮ್ಸ್ ಇರುವುದು, ನೈಂಟಿ ಏಯ್ಟ್ ಪರ್ಸೆಂಟು ಇಲ್ಲಿ ಕಬಳಿಕೆದಾರರು ಮುಸಲ್ಮಾನರು, ಅದೇ ರೀತಿ ಪ್ರಭಾವಿಗಳು.
ಓಕೆ ಎಸ್ ಎಸ್ ಹ್ಞೂ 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 ಹೌದು ಹೌದು
ಇವರಿಗೆಲ್ಲ ನೀವು ಅವಕಾಶ ಮಾಡಿ ಕೊಡ್ತಾ ಇರೋದು ಅಂತ ನಾವು ಅಮೆಂಡ್ಮೆಂಟ್, ಈ ಅಮೆಂಡ್ಮೆಂಟ್ ಬಿಲ್ ಅನ್ನು ವಿರೋಧಿಸೋಕೆ ಕಾರಣ ಅದು. ಯಾಕೆ ಲಿಮಿಟೇಷನ್ ಆಕ್ಟ್, ಯಾಕೆ ವಕ್ಫ್ ಬೈ ಯೂಸರ್ ಅನ್ನು ನೀವು ಡಿಲೀಟ್ ಮಾಡಿದ್ದೀರಾ, ಯಾಕೆ ನೀವು ಲಿಮಿಟೇಷನ್ ಆಕ್ಟ್ ಅನ್ನು ತಂದಿದ್ದೀರಾ, ಯಾಕೆ ನೀವು three D archaeological department, archaeological department ಅಲ್ಲಿರುವಂತಹ ಸ್ವತ್ತುಗಳೆಲ್ಲ ಅಲ್ಲಿ ರಿಜಿಸ್ಟರ್ ಆಗಿದ್ದರೆ ಅದು ವಕ್ಫ್ ಅಂತ ಹೇಳುವಂಗಿಲ್ಲ ಅಂತ ಹೇಳ್ತಾರೆ.
ಹೌದು, ಹೆಂಗೆ ಹೇಳೋಕ್ಕಾಗತ್ತೆ?
ವಕ್ಫ್ ಇದ್ದರೆ ಅದು ವಕ್ಫ್ ಜಾಗ ಅದು ಅಲ್ಲಾನ ಇದ ಹೆಸರಲ್ಲಿ ವಕ್ಫ್ ಮಾಡಿ ಹೋಗಿರೋದು ಮುಂದಿನ ರಾಜರುಗಳು.
ಹ್ಞೂ
ಅದು ನಮ್ಮ ಪುರಾತತ್ವ ಇಲಾಖೆ, ಸರ್ವೆ ಇಲಾಖೆ ಅಡಿಯಲ್ಲಿ ಅದು ನಮ್ಮ ಸೌಂದರ್ಯವಾಗಿ, ಭಾರತದ ಸೌಂದರ್ಯವಾಗಿ ಇರಲಿ ಅಂತ ತೀರ್ಮಾನ ಮಾಡಿರೋದು. ಯಾವತ್ತಾದರೂ ಅಲ್ಲಿ ನಮ್ಗೆ ವಕ್ಫ್ ಜಾಗ ಬಿಟ್ಕೊಡಿ, ತಾಜ್ ಮಹಲ್ ಬಿಟ್ಕೊಡಿ, ಅದೇ ರೀತಿ ರೆಡ್ ಫೋರ್ಟ್ ಬಿಟ್ಕೊಡಿ, ಅದು ಬಿಟ್ಕೊಡಿ ಅಂತ ಯಾರಾದರೂ ಹೇಳಿದಾರಾ? ವಕ್ಫ್ ಜಾಗ ಅಂತ ಹೇಳಿರೋದು. ಪುರಾತತ್ವ ಇಲಾಖೆ ಯಾಕೆ ಯಾಕೆ ಮುಸಲ್ಮಾನರ ಇದು ಚಿಹ್ನೆಗಳೇ ಇರಬಾರ್ದ ಇಲ್ಲಿ?
ಇರಬಾರ್ದು.
ಮುಸಲ್
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.